ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಆ ಮೆಟ್ರೋಗೆ ಸಂಬಂಧಪಟ್ಟ ಹಾಗೆ ಬಟ್ಟೆ ಕೊಳೆ ಆಗಿದೆ ಅಂತ ಮೆಟ್ರೋದ ಒಳಗಡೆ ಬಿಡದೆ ಆ ಹಿರಿಯ ನಾಗರಿಕರನ್ನ ಅವಮಾನಿಸಿರುವುದು ಮೊದಲನೆಯದಾಗಿ ಅಕ್ಷಮ್ಯ ಅಪರಾಧ. ಈ ನಾಡಿನ ಪ್ರಜೆಗೆ ಮಾಡದಂತ ದ್ರೋಹ. ಆ ರೈತ, ಈ ದೇಶಕ್ಕೆ ಅನ್ನ ಕೊಡುವಂತ ದಾತ, ಅವರನ್ನ ಇವತ್ತು ಬಟ್ಟೆ ಕೊಳೆ ಆಗಿದೆ ಅಂತ ಮೆಟ್ರೋ ಒಳಗಡೆ ಬಿಡದೆ ಅವ್ರಿಗೆ ಅವಮಾನಿಸಿದ್ರಲ್ಲ, ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ಏ ಅವಿವೇಕಿ 420 ಅಧಿಕಾರಿಗಳೇ, ಏ ನಿಮ್ ಜನ್ಮಕ್ಕೆ ಬೆಂಕಿ ಹಾಕವೆ. ಇದೇ ಪರಿಸ್ಥಿತಿ ನಿಮ್ಮ ಅಪ್ಪನಿಗಾಗಿದ್ರೆ, ನಿಮ್ ಚಿಕ್ಕಪ್ಪ ದೊಡ್ಡಪ್ಪತಿರ್ಗಾಗಿದ್ರೆ, ನಿಮ್ಮ ಸಂಬಂಧಿಕರಿಗಾಗಿದ್ರೆ, ನಿಮಗೆ ಈ ಪರಿಸ್ಥಿತಿ ಬಂದಿದ್ರೆ ಇದು ಎಷ್ಟು ಮಟ್ಟಿಗೆ ಅವಮಾನ ಆಗ್ತಿದೆ. ಯಾಕೆ ಇವತ್ತು ಈ ರಾಜ್ಯದ ಅಧಿಕಾರಿಗಳು ಈ ರೀತಿ ದುರ್ನಡತೆ ನಡ್ಕೊತಾ ಇದ್ದಾರೆ? ಇವ್ರಿಗೆ ಹೊಟ್ಟೆಗೆ ಅನ್ನ ತಿಂತಾರೋ ಲದ್ದಿ ತಿಂತಾರೆ ಇವರು? ಇವ್ರಿಗೆ ಸ್ವಲ್ಪನಾದ್ರೂ ಮಾನವೀಯತೆ ಇದೆಯಾ? ಮಾನವೀಯತೆ ಮೌಲ್ಯಗಳು ಗೊತ್ತಿದೆ ಅವಿವೇಕಿಗಳಿಗೆ, 420ಗಳಿಗೆ? ಇವ್ರ ಜನ್ಮಕ್ಕೆ ಬೆಂಕಿ ಹಾಕ, ನಿನ್ ಜನ್ಮಕ್ಕೆ ಬೆಂಕಿ ಹಾಕ ಮುಂಡೆವೇ. ಏ ಅವಿವೇಕಿಗಳೇ, ದೇಶದ್ರೋಹಿಗಳೇ, ನಿಮ್ಗೆ ಮಾನ ಮರ್ಯಾದೆ ಏನಾದ್ರು ಇದೇನ್ರಿ ನಿಮ್ಗೆ? ನಿಮ್ಮ ತಂದೆ ಸಮಾನವಾಗಿದ್ದಾರಲ್ಲಪ್ಪ ಅವರು, ನಿಮ್ ತಂದೆ ಸಮಾನವಾಗಿದ್ದಾರೆ. ನಿಮ್ಮ ತಂದೆಯವರು ಆ ಸ್ಥಾನದಲ್ಲಿ ಇದ್ರೆ ಏನ್ ಮಾಡ್ತಾ ಇದ್ರಿ 420 ಅಧಿಕಾರಿಗಳೇ? ಏ ಅವಿವೇಕಿ ಅಧಿಕಾರಿಗಳೇ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ನಿಮ್ಗೆ ಮಾನ ಮರ್ಯಾದೆ ಇಲ್ವಾ? ಹೇಳಿ, ನಿಮ್ಗೆ ಮಾನ ಮರ್ಯಾದೆ ಇಲ್ವಾ? ಈ ನಾಡಿನ ಪ್ರಜೆಗೆ ಮಾಡಿದ ಅವಮಾನ, ಈ ದೇಶದ ಮತದಾರರಿಗೆ ಮಾಡಿದ ಅವಮಾನ. ಒಬ್ಬ ರೈತ, ಹಿರಿಯ ನಾಗರಿಕರು, ನಮ್ಮ ತಂದೆ ಸಮಾನ ಇರ್ತಕ್ಕಂಥ ಹಿರಿಯ ನಾಗರಿಕರನ್ನ ಬಟ್ಟೆ ಹಳೆದಾಗಿದೆ, ಕೊಳೆ ಆಗಿದೆ ಅಂತ ಒಳಗಡೆ ಬಿಟ್ಟು ಅವ್ರನ್ನ ಅವಮಾನಿಸಿದ್ರಲ್ಲ, ಅವರ ಶಾಪ ನಿಮ್ಗೆ ಯಾವ ಮಟ್ಟಕ್ಕೆ ನಿಮ್ಮನ್ನು ತಗೊಂಡೋಗಿ ಬಿಡ್ತದೆ ಗೊತ್ತಾ? ಅವ್ರ ಶಾಪ ನಿಮಗೆ ತಟ್ತಾ ಇರ್ತದ ಏನ್ರಪ್ಪ? ಸಂಬಳಕ್ಕಿದ್ರಿ ಮೂರ್ ಕಾಸಿನ, ಅಯ್ಯೋ ನಿಮ್ ಜನ್ಮಕ್ಕೆ ಬೆಂಕಿ ಹಾಕ, ನಿಮ್ಗೆ ಗೌರ್ಮೆಂಟ್ ಸಂಬಳ ಸಿಗ್ತಾ ಇದೆ ಅಲ್ಲಿ. ಯಾವ ಟೆಂಡರ್ ಮುಖಾಂತರ ಬಂದಿದ್ರ ಅವಿವೇಕಿಗಳೇ? ಯಾವ ಗುತ್ತಿಗೆ ಆಧಾರದ ಮೇಲೆ ಬಂದಿದ್ರ? ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ಕತ್ತೆಗೆ ಹೆಂಗ್ ಐತಾ ಇದೀರಾ? ಆದ್ರೆ ತಿನ್ನೋನ್ ಯಾರೋ? ಇಷ್ಟಕ್ಕೆ ಇದಕ್ಕೆ ಇದು ಇಷ್ಟೊಂದು ಸಿರಿ ಬಂದು ಒದ್ದಾಡ್ತೀರಪ್ಪ, ನಿಮ್ಗೆ ಏನ್ರಪ್ಪ ಬಂದಿರೋದು ದೊಡ್ಡ ರೋಗ? ಹಾ, ಏಯ್, ನಾವೇನ್ ಭಯವ, ನಾವೇನ್ ಭಯವ ಹೇಳಿ? ಇಂಥ ಮಾನ್ಗೆಟ್ ಜನನ, ಇಂಥ ಅವಿವೇಕಿ ಜನರನ್ನ, ಇಂಥ ದೇಶದ್ರೋಹಿ ಜನಗಳನ್ನ ನಾವೆಲ್ಲೂ ನೋಡ್ಲೇಬಾರ್ದು. ಮುಂದಿನ ದಿನಗಳಲ್ಲಿ ಈ ಪ್ರಪಂಚದಲ್ಲಿ ಇರಲೇಬಾರ್ದು ಅನ್ಸ್ಬಿಟ್ಟಿದೆ. ಆ ಮಟ್ಟಕ್ಕೆ ಅನ್ಯಾಯಗಳು, ಅಕ್ರಮಗಳು ನಡೀತಾ ಇದೆಯಲ್ಲಪ್ಪ.
ಇದೇ ಲಾಸ್ಟ್, ಇದೇ ಫಸ್ಟು. ಈ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಕೂಡಲೇ ಆ ಅವಿವೇಕಿ ಅಧಿಕಾರಿಯನ್ನ, ಯಾರು ಈ ರೈತರಿಗೆ ಕಡೆಗಣಿಸಿದರೆ, ಈ ರೈತರನ್ನ ಅವಮಾನಿಸಿದರೆ, ಆ ಹಿರಿಯ ನಾಗರಿಕರನ್ನ ಅವಮಾನಿಸಿದರೆ, ಆ 420 ಅಧಿಕಾರಿನ ಕೂಡಲೇ ಕೆಲಸದಿಂದ ವಜಾಗೊಳಿಸಬೇಕು, ಶಾಶ್ವತವಾಗಿ ಅವನ ಕೆಲಸದಿಂದ ವಜಾಗೊಳಿಸಬೇಕು ಅಂತ ಹೇಳ್ತಾ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ. ಧಿಕ್ಕಾರ, ಧಿಕ್ಕಾರ.